ಉಪಸ್ಥಿತರಿರುವ ಎಲ್ಲ ಗಣ್ಯರನ್ನು ಅಭಿವಂದಿಸುತ್ತಾ, ಹಾಗೆಯೇ ಶಾಲೆಯ ಎಲ್ಲ ಅಧ್ಯಾಪಕ ವೃಂದ ಹಾಗೂ ಅಧ್ಯಾಪಕಿ ವೃಂದದವರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ನಾನು ರಂಗಪ್ರವೇಶ ಮಾಡಿ 50 ವರ್ಷಗಳು ಆಯಿತು. ಹಾಗಾಗಿ ನಮ್ಮ ಸರನ್ನು ನಾವು ಬರಲಿಕ್ಕೆ ಹೇಳಿದ್ದೇವೆ. ಅನಿವಾರ್ಯ ಕಾರಣದಿಂದ ಅವರಿಗೆ ಬರಲಿಕ್ಕಾಗಲಿಲ್ಲ. ಕಾರಣ 50 ಮಂದಿಗೆ ಯಕ್ಷ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ 30 ಮಕ್ಕಳಿಗೆ ಬೇರೆ ಬೇರೆ ಪ್ರತಿಭೆಗಳನ್ನು ಗುರುತಿಸಿ ಯಕ್ಷಶ್ರೀ ಅನ್ನುವ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೇವೆ. ಆ ಹೊತ್ತಿನಲ್ಲಿ ಅವರಿಗೆ ಬರಲಿಕ್ಕಾಗಲಿಲ್ಲ. ನಾನು ಮಾಡಿದಂಥ ಕಾರ್ಯಕ್ರಮ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನ. ಮಹಾನ್ ಕಲಾವಿದರೆಲ್ಲ ಹಾಗೂ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಬಂದಿದ್ದರು. ಅವತ್ತು ಸರಿಗೆ ಅನಿವಾರ್ಯ ಕಾರಣದಿಂದ ಬರಲಿಕ್ಕಾಗಲಿಲ್ಲ ಎನ್ನುವುದು ನಮಗೂ ತುಂಬ ಬೇಸರದ ವಿಷಯ. ಹಾಗಾಗಿ ಅವರನ್ನು ನಾವು ಹುಡುಕಿಕೊಂಡು ಬಂದು ಈ ಕ್ಷೇತ್ರದಲ್ಲಿ ಅವರ ಶಿಷ್ಯವರ್ಗ ಹಾಗೂ ಮಕ್ಕಳ ವೃಂದದ ಸಮ್ಮುಖದಲ್ಲಿ ಅವರನ್ನು ಗೌರವಿಸಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಅನಿವಾರ್ಯವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದರೂ ನನಗಾಗಿ ಒಂದು ಸಮಯವನ್ನು ಮೀಸಲಿಟ್ಟು ಅವರು ಅಪ್ಪಣೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವರನ್ನು ಗೌರವಿಸುವಂಥ ಉದ್ದೇಶ ಮಾಡಿದ್ದೇವೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಧನೆಗಳನ್ನು ಮಾಡಿದ್ದಾರೆ. ಅವರು ಬಡ ಬಂಧುಗಳಿಗೆ ಉಪಕಾರವನ್ನು ಮಾಡಿದ್ದಾರೆ. ಹೃದಯ ಶ್ರೀಮಂತಿಕೆಯನ್ನು ಹೊಂದಿ ನಾಲ್ಕು ಜನರಿಗೆ ಬೇಕಾದವರಾಗಿ ನಾಲ್ವರ ಮಧ್ಯೆ ನಗುತ್ತಾ ನಗು ಹಂಚುತ್ತಾ ನಗು ನಗುತ್ತಲೇ ಬದುಕಿರುವಂಥ ರವೀಂದ್ರ ಸರ್ ಇವರಿಗೆ ನಾವೊಂದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಹೀಗೆಲ್ಲ ಒಂದು ಸಂಯೋಜನೆಯನ್ನು ಮಾಡಿದ್ದೇವೆ. ಎಲ್ಲ ಗಣ್ಯಾತಿ ಗಣ್ಯರು ಇಲ್ಲಿದ್ದಾರೆ. ಅವರ ವಿಷಯವನ್ನು ಮತ್ತೆ ಸಂಕ್ಷಿಪ್ತವಾಗಿ ನಮ್ಮ ಅಧ್ಯಾಪಕರು ಹೇಳ್ತಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿದ ತಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗ್ತಾ ಇದ್ದೇವೆ. ಶುಭವಾಗಲಿ.
ವಂದನೆಗಳನ್ನು ಸಲ್ಲಿಸುತ್ತಾ ಇದೀಗ ಸೀತಾರಾಮ್ ಕಟೀಲ್ ಅವರ ನೇತೃತ್ವದಲ್ಲಿ ಮೂಡಿ ಬಂದಂಥ ಕನಕ ಸಂಭ್ರಮ ನವೆಂಬರ್ ತಿಂಗಳಲ್ಲಿ ಜ್ಞಾನಶಕ್ತಿ ಪಾವಂಜೆ ಕ್ಷೇತ್ರದ ಸಭಾಂಗಣದಲ್ಲಿ ಬಹಳ ಅದ್ಧೂರಿಯಾಗಿ ನಡೆದಿದೆ. ಆ ಕಾರ್ಯಕ್ರಮದಲ್ಲಿ 50 ಜನರಿಗೆ ಸನ್ಮಾನಿಸುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರು ಅನುಪಸ್ಥಿತಿಯಲ್ಲಿ ಇಂದು ನಮ್ಮ ಶಾಲೆಗೆ ಮಹಾನ್ ಕಲಾವಿದರ ತಂಡವೇ ನಮ್ಮ ಶಾಲೆಗೆ ಆಗಮಿಸಿ ಅವರನ್ನು ಸನ್ಮಾನಿಸುವಂಥ ಸುಯೋಗ ನಮ್ಮ ಪಾಲಿಗೆ ಇವತ್ತು ಒದಗಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿಯನ್ನು ನೀಡಿದ್ದಾರೆ ಸೀತಾರಾಮ್ ಶೆಟ್ಟಿ ನೆತ್ತಿಲ ಬರಿಕೆ ಖ್ಯಾತ ಉದ್ಯಮಿ, ಬಾಳಿಕೆ ಖ್ಯಾತ ಉದ್ಯಮಿ ಇವರನ್ನು ಆತ್ಮೀಯವಾಗಿ ನಮ್ಮ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಯಕ್ಷಗಾನ ಚಂದು ಬ್ರಹ್ಮ ಡಾಕ್ಟರ್ ಶಿಮಂತೂರು ನಾರಾಯಣ ಶೆಟ್ಟರ ಸುಪುತ್ರ ಶ್ರೀ ಚೇತನ್ ಇವರನ್ನು ಕೂಡ ಬಹಳ ಆತ್ಮೀಯವಾಗಿ ಶಾಲಾ ಆಡಳಿತ ಮಂಡಳ ಪರವಾಗಿ, ಶಿಕ್ಷಕರ ಪರವಾಗಿ ಕೂಡ ಆತ್ಮ ಸ್ವಾಗತವನ್ನು ಬಯಸ್ತಿದ್ದೇವೆ. ಹಾಗೆ ಮುಖ್ಯ ಒಂದು ಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿ ಅಂತಲೇ ಹೇಳ್ಬೋದು ಶ್ರೀಯುತ ಸೀತಾರಾಮ್ ಕಟೀಲ್ ಇವರನ್ನು ಕೂಡ ಆತ್ಮೀಯವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ಶಾಲೆಯ ಆಡಳಿತ ಅಧ್ಯಕ್ಷರಾದಂಥ ಕೆ.ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಶಾಲೆಯ ಮುಖ್ಯೋಪಾಧ್ಯಾಯನಾದಂಥ ಶ್ರೀಮತಿ ನಯೀಂ ಅಮೀರ್ ಶೇಖ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿ ನಮ್ಮ ಶಾಲೆಯ ಸಹ ಮುಖ್ಯೋಪಾಧ್ಯಾಯರಾದಂಥ ಶ್ರೀಯುತ ರವಿಕುಮಾರ್ ಕೋಡಿ ಸರ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನನ್ನ ನೆಚ್ಚಿನ ಸಹಪಾಠಿಗಳನ್ನು ಸಹ ಶಿಕ್ಷಕರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮವನ್ನು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಜಗನ್ನಾಥ್ ಸಾಲಿಯನ್ ಕೂಡ ನಮ್ಮೊಂದಿಗೆ ಇದ್ದಾರೆ, ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ಮುಂದುವರಿಸಿದ ಇದೀಗ ಸನ್ಮಾನ ಕಾರ್ಯಕ್ರಮ ಮುಂದುವರಿಸಿದ್ದೇವೆ. ಪತ್ರವನ್ನು ಓದಲು ಶ್ರೀಯುತ ರವಿಕುಮಾರ್ ಅವರನ್ನು ಕೇಳಿಕೊಳ್ಳುತ್ತಾ ಇದ್ದೇವೆ.
ಶೆಟ್ಟಿ ಉಳಿದೊಟ್ಟು ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆಯನ್ನು ಗುರುತಿಸಿ ಸಾವಿರಾರು ಜನರ ಪ್ರಶಂಸೆಗೆ ಪಾತ್ರರಾದ ತಮಗೆ ಕಟೀಲು ಕನಕ ಸಂಭ್ರಮದಾಚರಣೆಯ ಶುಭ ಸಂದರ್ಭದಲ್ಲಿ ಗಣ್ಯಾತಿ ಗಣ್ಯರ ಅಧ್ಯಾಪಕರ ಸಮ್ಮುಖದಲ್ಲಿ ತಮ್ಮನ್ನು ಗೌರವಿಸಿ ನೀಡಿದ ಕನಕ ಸಂಭ್ರಮದ ಯಕ್ಷ ರಾಜ್ಯೋತ್ಸವ ಪ್ರಶಸ್ತಿ ಪತ್ರ. ಭಾಮಿನಿ ವರಗುಣಾನ್ವಿತ ಪರಮ ಸಜ್ಜನ ಕರುಣನಿಧಿ ಕಮನೀಯ ಜೀವನ ಧರ ಸುಲೋಚನ ದಾನಗುಣ ಸಂಪನ್ನ ಕೌಮುದಿಯೇ ಅರಿವಿನಗ್ಗಳವ ಮೂರ್ತಿ ಪಾವನ ಚರಿತ ಸರ್ವಪ್ರಿಯ ಮನೋಹರ ಅರುಷದೊಳು ಸಹಕರಿಪ ನಿಮಗಿದೋ ಶರಣು ಶರಣೆಂದೇ. ಕರೆ ಕರೆದು ದಾನದಲ್ಲಿ ದೀನರ ಪೊರೆತುದ್ಧರಿಸುವ ಮಹಾಗುಣ ಭರಿತ ನಿರ್ಮಲ ಹೃದಯಧರ ಜನವಂದ್ಯ ಮಾನನಿಧಿ ಕರಣ ಶುದ್ಧದಿ ನಿತ್ಯ ನೇಮದಿ ಮೆರೆಯುವಿರಿ ಸತ್ಕರ್ಮದಲ್ಲಿ ಸಾವಿರದ ಕಾರ್ಯಗಳಲ್ಲಿ ದಿನದಿನ ಸತ್ಯ ಮಾರ್ಗದಲ್ಲಿ ಪ್ರತಿಭೆಗಳ ಬೆಳಗಿಸುವ ಪೋಷಕ ತತಿಯ ಸಾಮ್ರಾಜ್ಯದ ಸುಧಾಪತಿ ಮತಿ ಮನೋಹರ ಯಕ್ಷರಂಗದ ಭಾಗ್ಯ ಭವ್ಯಾಂಶು ಖತಿ ಇರದ ಸಜ್ಜನ ಶಿರೋಮಣಿ ಹಿತವಚೋನಿಧಿ ಧರ್ಮಧರ ಸತ್ಪಥ ಗಮನ ದಿಟ ದೇಶ ಕೊಲಿದಿಹ ಯೋಗ ನೀವಹುದು. ದೇವ ಕಾರ್ಯಗಳಿರಲಿ ಕಲೆಯನ್ನು ಕಾವ ಕಜ್ಜಗಳಿರಲಿ ನಾಡಿನೊಳಾವ ಜನಹಿತ ಕಾರ್ಯವಿರಳದಕ್ಕಾಗಿ ಶ್ರಮಿಸುವಿರಿ. ನೋವಿನಲ್ಲಿರುವವರ ಪ್ರೇಮದ ಭಾವದಲ್ಲಿ ಕೈಪಿಡಿದು ನಡೆಸುತ್ತಾ ಜೀವ ತುಂಬುವ ಘನ ಸುಧಾಮಣಿ ನಿಮಗೆ ವಂದಿಪೆನು. ಸೊನ್ನೆ ಅಂಕೆಯನ್ನು ಆಶ್ರಯಿಸಿ ಬೆಲೆ ಗಣ್ಯತೆಯು ರೇಖೆಗಳು ಚಿತ್ರಗಳನ್ನು ರೂಪಿಸಿ ವರ್ಣ ಶಬ್ದವ ಸೃಜಿಸಿ ಮಾನ್ಯತೆಯು ಇನ್ನು ನರನಿಗೆ ಗುರಿಯೇ ನಿಜದೆಲೆಯನ್ನು ತರುವುದು, ನೀವು ಸಾಧಿಸು ತುನ್ನತವ ಗುರಿಯನ್ನು ಮಿಟ್ಟಿದ ಪರಮ ಸಾಧಕರು. ಒಲವು ನಿಮ್ಮಲ್ಲಿಹುದು, ಸಾಧಿಸಿ ಗೆಲ್ಲುವ ಸಾಮರ್ಥ್ಯಗಳಿಹುದು, ಮನುಕುಲದ ಹೃದಯವ ತುಂಬಿ ರಾಜಿಪ ಸತ್ವಗುಣವಿಹುದು, ಛಲವಿಹುದು, ಕೈ ಹಿಡಿದ ಕಾರ್ಯವ ನಳವಿಯಂ ಮಾಡುವರೇ, ಸತ್ಯದ ಬೆಳಕಿಹುದು ನಿಮ್ಮೊಳಗೆ, ನಿಮಗಿದೋ ಶರಣು ಶರಣಾರ್ಥಿ. ನುಡಿದ ತೆರದಲ್ಲಿ ಸಾಮದಲ್ಲಿ ಮುನ್ನಡೆಯುವ ಗುಣವಿದೆ ದಿಟದಿ, ಸಕಲರ ಕಡೆಗೆ ನಿಮಗೆ ಸಮಾನ ಭಾವದ ಜೀವ ಕರುಣೆಯಿದೆ. ಅಡಿಯ ತಪ್ಪುವರಲ್ಲ ಬಾಳಲಿ ನಡತೆಯಳು ಶ್ರೀ ಮಮತ, ನಾಡಿನ ಬಡವರಿಗೆ ಕಣ್ಮಣಿಯೇ, ನಿಮಗೆ ಅಭಿನವ ಪೆನಾರ್ತಿಯಲಿ ನೋವೊಂದ ಕಾಲಕ್ಕೆ ನನಗೆ ಬೆಂಬಲ ನಿಂದು ಸಹಕರಿಸುತ್ತಾ ತ್ರಿಕರಣದಿಂದ ಪೊರೆದಿರಿ. ನಿಮ್ಮ ಕಾರ್ಯವ ಮೆರೆಯೇ ನಾನೆಂದೂ ಬಂದು ನೀವೆಹುದೆನಗೆ ನಿಜದಲ್ಲಿ ಕುಂದಿರದೆ ಸಹಕರಿಪ ಸದ್ಗುಣ ಸಿಂಧು. ನಿಮ್ಮ ಅಡಿಗೆರಗುವೆನು ಸದ್ಭಕ್ತ ಭಾವದಲ್ಲಿ. ಜಗದ ಮುಂದಕ್ಕೆ ನಿಮ್ಮ ಬಾಳಲಿ ಹರುಷ ತುಂಬಲಿ ಸರ್ವ ಸಂಪದ ಅಗಣಿತದಿ ಕೈಸೇರಿ ಶಾಂತಿಯು ನೆಲೆಸಲಿ ಅನವರತ ಸೊಗದ ಹೆಗ್ಗಡಲಾಗಿ ರೆನ್ನೆತ ಬಗೆದು ಹಾರೈಸುತ್ತ ನಾ ಕೈ ಮುಗಿದು ನಿಮಗರ್ಪಿಸುವೆನೀ ಸಮ್ಮಾನ ಪತ್ರವನ್ನು. ಸೀತಾರಾಮ್ ಕುಮಾರ್ ಕಟೀಲು ಇವರ ಸವಿ ನೆನಪಿಗಾಗಿ. ಧನ್ಯವಾದಗಳು.
ಬಹಳ ಸಂಭ್ರಮದ ಒಂದು ಸಂದರ್ಭ. ನಮ್ಮ ಹಿರಿಯ ಕಲಾವಿದರು ಬಹಳಷ್ಟು ಮೇಳಗಳಲ್ಲಿ ಕಲಾ ಪ್ರದರ್ಶನವನ್ನು ಮಾಡಿರ್ತಕ್ಕಂಥ ನಮ್ಮ ಯಕ್ಷಗಾನ ಕಲಾವಿದರು ಸೀತಾರಾಮ ಕುಮಾರ್ ಕಟೀಲ್ರವರು ನಮ್ಮ ವಿದ್ಯಾಸಂಸ್ಥೆಗೆ ಬಂದು ನಮಗೆ ಒಂದು ಅಭಿನಂದನೆಯನ್ನು ಮಾಡಿರುವಂಥದ್ದು ನಮ್ಮ ಸಂಸ್ಥೆಯ ಗೌರವವನ್ನು ಹೆಚ್ಚಿಸಿದೆ ಅಂತೇಳಿ ನಾನು ಭಾವಿಸ್ತೇನೆ. ಬಹಳ ಮುಖ್ಯವಾಗಿ ಪಾವಂಜೆಯ ಶ್ರೀ ಕ್ಷೇತ್ರದಲ್ಲಿ ನಡೆಯಿರ್ತಕ್ಕಂಥ 50ನೇ ವರ್ಷದ ಸೀತಾರಾಮ್ ಕಟೀಲ್ರವರ ಆ ಒಂದು ಕನಕ ಸಂಭ್ರಮದ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅನನುಕೂಲ ಆದುದರಿಂದ ಇವತ್ತು ನಮ್ಮ ಸಂಸ್ಥೆಗೆ ಬಂದು ಈ ಒಂದು ಧೀಮಂತವಾದಂಥ ಕಲಾವಿದ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಬಂದು ನಮಗೆ ಗೌರವವನ್ನು ಮಾಡುತ್ತಿರುವಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಖುಷಿ ತಂದಂಥ ವಿಚಾರ. ಬರತಕ್ಕಂಥ ದಿನಗಳಲ್ಲಿ ನಾನು ಶ್ರೀ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೀತಾರಾಮ್ ಕಟೀಲ್ರವರು ಅವರು ಬಹಳ ಕೇವಲ 4ನೇ ತರಗತಿ ಓದಿದಂಥ ಒಬ್ಬ ವ್ಯಕ್ತಿಯಾಗಿದ್ರೂ ಕೂಡ ಇವತ್ತು ಒಂದು ಜ್ಞಾನ ಭಂಡಾರವೇ ಅವರಲ್ಲಿದೆ. ಅದ್ಭುತವಾದ ಮಾತುಗಾರಿಕೆ, ಯಕ್ಷಗಾನದ ಆ ಒಂದು ಕಲಾರಂಗಕ್ಕೆ ಬಂದಾಗ ಎಲ್ಲರನ್ನ ಒಂದು ರೀತಿಯಾಗಿ ಭ್ರಮೆಗೊಳಿಸ್ತಕ್ಕಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡತಕ್ಕಂಥ ಚಾಕಚಕ್ಯತೆ ಸೀತಾರಾಮ್ ಕಟೀಲ್ರವರಲ್ಲಿ ಇದೆ. 70 ವರ್ಷ ವಯಸ್ಸಾದರೂ ಕೂಡ ಯುವ ಕಲಾವಿದರಂತೆ ವೇದಿಕೆಯಲ್ಲಿ ನಮ್ಮೆಲ್ಲರನ್ನು ಕೂಡ ಸಂಭ್ರಮಿಸುವಂಥದ್ದು ಕೂಡ ಬಹಳ ಖುಷಿ ತರತಕ್ಕಂಥ ವಿಚಾರ. ಒಟ್ಟಿನಲ್ಲಿ ಸೀತಾರಾಮ್ ಕಟೀಲ್ರವರ ಆರೋಗ್ಯ ಭಾಗ್ಯ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವೃದ್ಧಿಯಾಗುವ ರೀತಿಯಲ್ಲಿ ಶ್ರೀ ದೇವರವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ಸಂದರ್ಭದಲ್ಲಿ ನಾನು ನಂಬತಕ್ಕಂಥ ಎಲ್ಲ ದೇವದೇವರಲ್ಲಿ ನನ್ನ ಗುರಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ನಾನು ಮತ್ತೊಮ್ಮೆ ಸೀತಾರಾಮ್ ಕುಮಾರ್ ಕಟೀಲ್ರವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ಈ ಒಂದು ಸನ್ಮಾನದ ಗೌರವವನ್ನು ಅತ್ಯಂತ ಸಂತೋಷದಿಂದ ನಾನು ಸ್ವೀಕರಿಸ್ತೇನೆ ಮತ್ತು ನನ್ನ ತಂದೆ ತಾಯಿಯವರ ಮಡಿಲಿಗೆ ಆಗ್ತೇನೆ ಅಂತ ಹೇಳುತ್ತಾ,
ಇನಿ ನಮ್ಮ ಸೀತಾರಾಮ್ ಕಟೀಲ್ ಬರ್ತದೆ ನಮ್ಮ ರವೀಂದ್ರ ಶೆಟ್ಟಿಗೆ ನಮ್ಮ ಮಲ್ತ ಸನ್ಮಾನ ಮಲ್ತನ ಮಾತ್ರೆಗಳ ಒಂಜಿ ಖುಷಿತ ವಿಷಯ. ಪಂಡ ಆತ್ಮಲ ಕಲಾವಿದರು ಅವಲ ಅವಲ ನಮ್ಮ ರವೀಂದ್ರನಾಥ ಶೆಟ್ಟರಿಗೆಲ್ಲ ಭಾರಿ ಮಲ್ಲ ವ್ಯಕ್ತಿ ಇಂಚಿನ ಮತ್ತು ಒಂಜಿ ಮಲ್ಲ ಮಲ್ಲ ಸಾಧನೆಯನ್ನು ಮಲ್ತಿನಾರು. ಅರೆ ಬತ್ತ ಮುಳು ಸನ್ಮಾನ ಮಲ್ತಿನ ಒಂಜಿ ವಿಷಯ ಮಾರೆ ಎಂಕ್ಲೆ ಮಾತ್ರೆಗಳ ಖುಷಿ ಅಂಡ್ ಎಂಕ್ಲೆಗಳ ಒಂಜಿ ಅರೆಗೆ ಒಂಜಿ ಶಾಲ್ ಪಾಡೋಣ ಒಂಜಿ ಅವಕಾಶ ತಿಕ್ಕೊಂಡು ಅಂಚ ಅದು ಅರೆಗೆ ದೇವರ ಆರೋಗ್ಯ ಸಂಪತ್ತು ಕೊಟ್ಟು ರಕ್ಷಣೆ ಮಲ್ಪಾಡು.
ಈ ಒಂದು ಕ್ಷಣ ತುಂಬ ಸಂತಸ ಆಗ್ತಾ ಉಂಟು. ನಮ್ಮ ಗೌರವಾನ್ವಿತ ನೆಚ್ಚಿನ ಅಧ್ಯಕ್ಷರು ಕೆ.ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇದು ಸನ್ಮಾನ ಅವರಿಗೆ ಇದು ತುಂಬ ಸಮಯದಿಂದ ಒಳ್ಳೆಯ ಸನ್ಮಾನ. ಇದು ಒಂದೇ ಒಂದೇ ಒಂದು ರೀತಿಯಲ್ಲಿ ಹೇಳ್ಬೋದು. ಅನೇಕ ಸನ್ಮಾನ ಬಂದಿದೆ, ತುಂಬ ನನಗೆ ಸಹ ಖುಷಿ ಆಯ್ತು. ಆ ಕಿರೀಟ ಒಂದು ಕಲೆಗೆ ಕೊಡುವ ಗೌರವ. ಅದರಲ್ಲಿ ಸೀತಾರಾಮ್ ಶೆಟ್ಟಿ ಯಕ್ಷಗಾನದಲ್ಲಿ ನಮ್ಮ ಅವರ ಬಗ್ಗೆ ಕೇಳ್ಕೊಂಡಿದ್ದೇನೆ. ಅವರ ಯಕ್ಷ 50ನೇ ವರ್ಷದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸೀತಾರಾಮ್ ಕಟೀಲ್ ಸರ್ ಯಕ್ಷಗಾನದಲ್ಲಿ ಭಾಳ ಮುಂದುವರಿದದು ನಾವು ತಿಳ್ಕೊಂಡಿದ್ದೇವೆ. ಈ ಒಂದು ಅವರ 50ನೇ ವರ್ಷದ ಒಂದು ಯಕ್ಷ ಸಂದರ್ಭದಲ್ಲಿ ಇವರನ್ನು ಗುರುತಿಸಿದ್ದು ಅನಿವಾರ್ಯ ಉಪಸ್ಥಿತಿಯ ಕಾರಣ ನಮ್ಮ ಶಾಲೆಗೆ ಬಂದು ಗುರುತಿಸಿದ್ದು ಅದು ನಮ್ಮ ಶಿಕ್ಷಕರಂತವರೊಂದಿಗೆ ಗುರುತಿಸಿ ತುಂಬ ಸಂತಸ ಆಗಿದೆ. ಎಲ್ಲ ಒಂದು ಇದರಲ್ಲಿ ಅವರಿಗೆ ಇನ್ನಷ್ಟು ನಮ್ಮ ನೆಚ್ಚಿನ ಅಧ್ಯಕ್ಷರು ಅವರಲ್ಲಿ ಈಗ ರಾಜ್ಯ ಕ್ಷೇತ್ರದಾಗಿರ್ಬೋದು, ಸಾಮಾಜಿಕ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ನಮಗೆ ನಾವು ದಕ್ಷಿಣ ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿಯೂ ನಮ್ಮ ಗೌರವ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಯಾರು ಗೊತ್ತಿಲ್ಲ ಅಂತಿಲ್ಲ, ಎಲ್ಲರಿಗೂ ಗೊತ್ತಿದ್ದ ಖುಷಿ ಸಂತಸ. ಎಲ್ಲ ನಮ್ಮ ಇದು ಕಲೆಯಲ್ಲಾಗಿರ್ಬೋದು, ಎಲ್ಲ ಕ್ರೀಡೆಗಾಗಿರ್ಬೋದು, ಎಲ್ಲ ಕೃಷಿಗಾಗಿರ್ಬೋದು, ಎಲ್ಲ ಒಲವು ತೋರಿಸುವಂತ ನಮ್ಮ ಅಧ್ಯಕ್ಷರಿಗೆ ಒಂದು ಗೌರವವನ್ನು ತುಂಬ ಖುಷಿ ಪಟ್ಟಿದೆ. ಇನ್ನಷ್ಟು ಗೌರವ ಬರುವಂತಾಗಲಿ ಅಂತ ನಾವು ದೇವರ ಆಶಿಸ್ತಾ ಅವರಿಗೆ ಆಯುಷ್ಯಾರೋಗ್ಯ ಕೊಡಲಿ ಅಂತ ಹೇಳುತ್ತಾ ಎಲ್ಲ ಅವರ ದಂಪತಿ ಅದು ವಿದ್ಯಾಸಂಸ್ಥೆ ಇನ್ನಷ್ಟು ಈ ಉನ್ನತ ಮಟ್ಟಕ್ಕೆ ಹೋಗಲಿ. ಅದರಲ್ಲಿ ನಮ್ಮ ಸನ್ಮಾನ ಕೊಟ್ಟಂತ ಎಲ್ಲ ಅಧ್ಯಾಪಕರಿಂದ ಅದೇ ಮುಖ್ಯೋಪಾಧ್ಯಾಯ ಒಂದ ಎಲ್ಲ ಇದ್ದಾರೆ ಇಲ್ಲಿ ಸಹ. ನಮಗೆಲ್ಲ ಅವರಿಗೆಲ್ಲ ಇನ್ನಷ್ಟು ಒಳ್ಳೆಯ ರೀತಿಯನ್ನು ಅಭಿವೃದ್ಧಿ ಮಾಡುವಂಥ ವಿದ್ಯಾಸಂಸ್ಥೆ ಆಗಲಿ ಹೇಳಿಕೊಂಡು ಅದರಲ್ಲಿ ನಮ್ಮ ಸನ್ಮಾನ ಕೊಟ್ಟಂತ ನಮ್ಮ ಸೀತಾರಾಮ್ ಕಟೀಲು ಆಗ ಎಲ್ಲ ಬಾಳಿಗೆ, ಸೀತಾರಾಮ್ ಶೆಟ್ಟಿ ನೆತ್ತಿನ ಬಾಳಿಗೆ ಆಗ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಎಲ್ಲ ಅಧ್ಯಾಪಕರಂದ ಒಂದವರಿಗೂ ಎಲ್ಲ ಮಾಧ್ಯಮ ಮೀಡಿಯಾದವರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳ್ತಾ ಈ ಧನ್ಯವಾದವನ್ನು ಕೊನೆಗೊಳಿಸ್ತೇನೆ.
ನನ್ನ ಕಟೀಲು ಸಂಭ್ರಮದ ಬಗ್ಗೆ ಹೇಳಿಕೊಳ್ಳುವುದೇನಂತ ಹೇಳಿದ್ರೆ, ಬಡತನದ ಬೇಗುದಿಯಲ್ಲಿ ಬೆಂದು ನೊಂದು ಕರಟಿ ಕಮರಿ ಹೋಗಿರುವಂಥ ನನ್ನ ಬದುಕು, ಬಡತನದಲ್ಲಿದ್ದಂಥ ನಮ್ಮ ಅಪ್ಪಮ್ಮನ ಒಂದು ನೋವನ್ನು ನೋಡಲಿಕ್ಕಾಗದೆ ಯಾರೋ ಕರೆದಾಗ ನಾನು 4ನೇ ಕ್ಲಾಸಿಂದ ಮತ್ತೆ ಓದಲಿಕ್ಕಾಗದೆ ನಾನು ಹೋಟೆಲ್ ಕೆಲಸಕ್ಕೆ ಹೋದವ. ಮುಂಬೈ ಕ್ಷೇತ್ರಕ್ಕೆ ಹೋದಾಗ ನನಗೆ ಅಲ್ಲಿ ತುಂಬ ಕಟೀಲು ಮೇಳದ ಆಟಗಳನ್ನು ನೋಡಿ ತುಂಬ ನನಗೆ ಆಸೆ ಇದ್ದುದರಿಂದ ನಾನು ಒಬ್ಬ ಕಲಾವಿದನಾಗಬೇಕು ಎನ್ನುವಂಥ ಒಂದು ಆಸೆ ಇತ್ತು. ಅದಕ್ಕೆ ಸರಿಯಾಗಿ ಮುಂಬೈಯ ಗುರುನಾರಾಯಣ ಮಂಡಳಿ, ಗೀತಾಂಬಿಕಾ ಮಂಡಳಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿತು. ಅಲ್ಲಿಂದ ನಾನು ಮತ್ತೆ ತಿರುಗಿ ನೋಡಲೇ ಇಲ್ಲ. ಊರಿಗೆ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು ಮುಂಬೈಗೆ ಬರುವಂಥ ಸಂದರ್ಭದಲ್ಲಿ ಅವರ ಮುಂದೆ ಒಂದು ಪಾತ್ರವನ್ನು ಮಾಡುವಂಥ ಅವಕಾಶ ಸಿಕ್ತು. ಅವರು ಆಗ ಒಂದು ಮಾತು ಹೇಳಿದರು, ಇಷ್ಟು ಮಂದಿ ಪೆಟ್ಟು ಮಾಡಲಿಕ್ಕೆ ಬಂದವರಲ್ಲಿ ಇವ ಒಬ್ಬ ನನಗೆ ಭಾಳ ಸಂತೋಷ ಆಯಿತು, ಇವನು ನೋಡೋಕೆ ಒಂದು 4 ಪೆಟ್ಟು ಮಾಡುವವನಾಗೆ ಕಾಣ್ತದೆ ಅಂತ ಒಂದು ಬಿರುದನ್ನು ನನಗೆ ಕೊಟ್ಟರು. ಅದೇ ನನಗೆ ತುಂಬ ಸಂತೋಷ ಆಯಿತು. ಮೇಳದಲ್ಲಿ ತಿರುಗಾಟ ಮಾಡಲಿಕ್ಕೆ ಬೇರೆ ಹೆಚ್ಚಿನ ನಾಟ್ಯವು ನಾನು ಏನನ್ನು ಕಲೀಲಿಲ್ಲ, ನೋಡಿಯೇ ಕಲ್ತದ್ದು. ಸಾಹಿತ್ಯ ಕ್ಷೇತ್ರದಲ್ಲಿ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿಯವರ ಮುಂದೆ ಹೋಗಿ ಮಾತಾಡುವಾಗ ಹಿಂದಿಂದ ನಾನು ಬರೆದು ಬಾಯ್ಪಾಠ ಮಾಡ್ತಿದ್ದೆ. ಅನೇಕ ಶ್ಲೋಕಗಳಾಗಲಿ, ಕವಿತೆಗಳಾಗಲಿ, ರನ್ನನ ಪುಸ್ತಕವನ್ನಾಗಲಿ ಅಥವಾ ಲಕ್ಷ್ಮೀಶ್ವರ ಪುಸ್ತಕವನ್ನಾಗಲಿ, ಹೀಗೆ ಬೇರೆ ಬೇರೆ ಪುಸ್ತಕಗಳನ್ನು ಓದುವಂಥ ಒಂದು ಅವಕಾಶವನ್ನು ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿಯವರು ಮಾಡಿದ್ದು. ನನ್ನ ಭಾಷಾ ಪ್ರೌಢಿಮೆಯನ್ನು ತಿದ್ದಿದ್ದು ಅವರೇ. ಆದ್ದರಿಂದ ನನಗೆ ಬೇರೆ ಗುರುಗಳು ಕಾಣಲಿಲ್ಲ, ಅವರನ್ನೇ ಗುರುವಾಗಿ ನಾನು ಸ್ವೀಕರಿಸಿದ್ದೇನೆ. ಆನಂತರ ಉತ್ತಮವಾದಂಥ ಸಾಹಿತ್ಯಗಳು, ಕುಮಾರವ್ಯಾಸದಲ್ಲಿ ಬರುವಂಥ ಲಕ್ಷ್ಮೀಶನ ಜೈಮಿನಿಯಲ್ಲಿ ಬರುವಂಥ ಯಾವುದು ಕ್ಲಿಷ್ಟಕರವಾದಂಥ ಶಬ್ದಗಳಿತ್ತ, ಆಗ ಶ್ರೀಮಂತೂರು ನಾರಾಯಣ ಶೆಟ್ಟರಲ್ಲಿ ಹೋಗಿ ಕೇಳಿದಾಗ ಅದೇನು ದೊಡ್ಡ ಸಂಗತಿ ಮಾರ್ಯ, ನಿನಗೆ ಅದನ್ನು ಬಾಯ್ಪಾಠ ಮಾಡು, ಎಲ್ಲವೂ ಬರ್ತದೆ ಅಂತೆಲ್ಲ ಹೇಳಿದ್ದುಂಟು ಅವರು. ಹಾಗಾಗಿ ಅವರ ಮನೆಯ ಸದಸ್ಯರಾಗಿಯೇ ನಾನಿದ್ದೆ. ಅವರು ನನಗೆ ಬಾಲ್ಯದಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡ ವ್ಯಕ್ತಿ. ಆದ್ದರಿಂದ ಅವರು ಮತ್ತು ಅವರ ಧರ್ಮಪತ್ನಿಯವರು ನನಗೆ ತಂದೆ ತಾಯಿಗಳೇ ಆಗಿದ್ದರು. ಅವರನ್ನು ಅಮ್ಮ ಅಂತಲೇ ಕರೀತಾ ಇದ್ದದ್ದು ನಾವು. ಹಾಗಾಗಿ ಆ ಮಾತೃ ವಾತ್ಸಲ್ಯವನ್ನು ನಾನು ಅವರಲ್ಲಿ ಕಂಡುಕೊಂಡ ಕಾರಣ ಮತ್ತು ಸಂಸ್ಕೃತ ಶ್ಲೋಕಗಳು ಕೊರ್ಗಿ ವೆಂಕಟೇಶ್ ಉಪಾಧ್ಯಾಯರು ಇವರಿಂದ ನನಗೆ ಪಾತ್ರಕ್ಕೆ ಬೇಕಾದಂಥ ಶ್ಲೋಕಗಳನ್ನು ನಾನು ಅವರ ಹತ್ರ ಬಾಯ್ಪಾಠ ಮಾಡ್ತಿದ್ದೆ. ಹಾಗೆ ನನಗೆ 3 ಜನ ಗುರುಗಳು, ನಿಜವಾಗಿಯೂ ನಾನು ಅವರನ್ನು ನೆನಪಿಸಿಕೊಳ್ಬೇಕಾದಂಥ ವಿಷಯ. ಈ 3 ಜನ ಗುರುಗಳನ್ನು ನಾನು ಬದುಕಿನಲ್ಲಿ ಕಳ್ಕೊಂಡು ಈಗ ಅನಾಥನಾಗಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಒಂದು ದುಃಖವೂ ಆಗ್ತದೆ. ಯಾಕಂದರೆ ನನಗೆ ಯಾವುದೇ ರಂಗದಲ್ಲಿ ವಿಷಯಗಳು ಬೇಕಿದ್ದರೆ ಅವರ ಹತ್ರ ನಾನು ತಕ್ಷಣ ಹೋಗಿ ಕೇಳಿದಾಗ ಅದಕ್ಕೆ ಸಮರ್ಪಕವಾದಂಥ ಉತ್ತರವನ್ನು ಕೊಟ್ಟು, ಹೀಗೆ ಮಾತಾಡು ಮಾರೆ, ನಿನಗೆ ಹೆದರಿಕೆ ಏನು ಅಂತ ನಾರಾಯಣ ಮಾಸ್ಟರ್ ಹೇಳ್ತಿದ್ರು, ಚೆನ್ನಪ್ಪ ಶೆಟ್ಟರು ಧೈರ್ಯ ತುಂಬ್ತಿದ್ರು, ಕೊರ್ಗಿ ವೆಂಕಟೇಶ್ ಉಪಾಧ್ಯಾಯರು ನನ್ನ ಬೆನ್ನೆಲುಬಾಗಿ ನಿಂತವರು. ಹಾಗಾಗಿ ನನ್ನ ಬದುಕಿನಲ್ಲಿ ನಾನು ಅವರಿಗೆ ಪ್ರಾತಸ್ಮರಣೀಯ. ಪ್ರತಿ ವರ್ಷ ನಾನೊಂದು ಪಿಂಡ ಪ್ರದಾನ ಮಾಡುವಾಗ ಈ 3 ಜನರ ಹೆಸರನ್ನು ಹೇಳಿಕೊಂಡು ನಾನೊಂದು ಪಿಂಡ ಇಡುವ ಕ್ರಮ ಉಂಟು. 74 ಪಿಂಡಗಳನ್ನು ಇಡುವಾಗ ಈ 3 ಜನರ ಒಂದು ಪಿಂಡವನ್ನು ಪ್ರತಿ ನಾನು ವರ್ಷವೂ ನಾನು ಮಾಡ್ತಾ ಬಂದಿದ್ದೇನೆ. ಹಾಗಾಗಿ ನನಗೆ ಅದನ್ನು ಆ ಋಣದಿಂದ ನಾನು ಮುಕ್ತರಾಗುವುದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೇನೆ.
ಇನ್ನು ಹೋಟ್ಲಲ್ಲಿ ನಾನು ಕೆಲಸಕ್ಕಿದ್ದ ಆವಾಗಲೇ ಸಂಜೆಯವರೆಗೆ ಕೆಲಸ ಮಾಡಿ ಶುಕ್ರವಾರ ಮತ್ತು ಶನಿವಾರ ಭಾನುವಾರ ಅಲ್ಲಿ ಹೆಚ್ಚಿನ ಆಟಗಳಾಗ್ತಿತ್ತು. ಹಾಗೆ ಆ ಆಟವನ್ನು ನೋಡಿ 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 ನಾನು ಈ ಕ್ಷೇತ್ರಕ್ಕೆ ಬಂದೆ. ಹೋಟ್ಲಲ್ಲಿ ಕುಕ್ ಆಗಿದ್ದೆ ನಾನು, ಮತ್ತು ಒಳ್ಳೆ ಸಪ್ಲೈಯರ್ ಆಗಿದ್ದೆ, ಮತ್ತು ಒಳ್ಳೆ Chinese continental south Indian dish ಕುಕ್ಕಿನ ಬಗ್ಗೆಯೂ ನಾನು ತುಂಬ ಮಾಹಿತಿಯನ್ನು ಪಡ್ಕೊಂಡಿದ್ದೆ. ಹಾಗಾಗಿ ನಾನು ಮುಂದೆ ಬರಗ 6 ತಿಂಗಳು ನನಗೆ ಆಟ ಇಲ್ಲದಿದ್ದಾಗ ಮೋತಿಮಾಲಲ್ಲಿದ್ದೆ ನಾನು, ವೆಲೆನ್ಸಿಯಾದಲ್ಲಿದ್ದೆ, ಮತ್ತು ಆ ವಿಮಲ್ ಹೋಟ್ಲಲ್ಲೂ ನಾನು ಕುಕ್ಕಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದೆ. ಹಾಗೆ ಅದರ ಮುಂದೆ ಬದುಕು ಮುಂದುವರಿತಾ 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 ಯಕ್ಷಗಾನ ನನ್ನನ್ನು ಕೈ ಹಿಡಿದು ತುಂಬ ಬೆಳೆಯುವಂತೆ ಮಾಡಿತು. ಈಗಾಗಲೇ ಒಂದು 650 ಸನ್ಮಾನಗಳಾಗಿದೆ, ಡಾಕ್ಟ್ರೇಟ್ ಪದವಿಯಾಗಿದೆ, ರಾಜ್ಯ ಪ್ರಶಸ್ತಿಯಾಗಿದೆ. ಈಗ ಅನೇಕ ಪ್ರಶಸ್ತಿಗಳು ಡಾಕ್ಟರ್ ರಾಜ್ಕುಮಾರ್ದು ಕರ್ನಾಟಕ ಕೇರಳ ಗಡಿನಾಡು ಪ್ರಶಸ್ತಿ, ಕರ್ನಾಟಕ ಮಹಾರಾಷ್ಟ್ರ ಗೋಲ್ಡ್ ಮೆಡಲ್, ಹೀಗೆಲ್ಲ ನನಗೆ ತುಂಬ ಸಿಕ್ಕಿದೆ. ಆದ್ದರಿಂದ ನಾನು ಯಕ್ಷಗಾನ ಕಲೆಯನ್ನು ಬಹಳಷ್ಟು ಆರಾಧಿಸ್ತೇನೆ ಅಂತ ಹೇಳಿದ್ರೆ ನನ್ನ ಜೀವನದ ಒಂದು ಪ್ರಥಮ ಅಂಗ ಅದು ಅಂತ ತಿಳಿದು ನಾನು ಬದುಕ್ತಾ ಇದ್ದೇನೆ. ಮತ್ತು ನನಗೆ ಬಂಧುಗಳು ಬಹಳ ಕಮ್ಮಿ. ಯಾರು ನನ್ನ ಅಭಿಮಾನಿಗಳಿದ್ದಾರೋ, ಯಾರು ನನ್ನನ್ನು ಮೆಚ್ಚಿಕೊಳ್ತಾರೋ, ನಾನು ದಿವಸದಲ್ಲಿ 1 ಗಂಟೆ ಜಪ ಮಾಡುವಾಗ ದೇವರ ಹತ್ರ ಬೇಡಿಕೊಳ್ಳೋದಿಷ್ಟೇ, ನನಗೆ ಐಶ್ವರ್ಯ ಕೊಡು ಅಥವಾ ಬೇರೆ ಏನು ಕೊಡು ಅಂತ ನಾನು ಕೇಳುವುದಿಲ್ಲ. ಉತ್ತಮವಾದಂಥ ಆರೋಗ್ಯ ಭಾಗ್ಯವನ್ನು ಕೊಡು. ಯಾರೆಲ್ಲ ನನ್ನ ಅಭಿಮಾನಿಗಳಿದ್ದಾರೋ ಅವರನ್ನು ಉತ್ತರೋತ್ತರ ಅಭಿವೃದ್ಧಿ ಹೊಂದುವಂತೆ ಸದಾಕಾಲ ಅವರು ಆರೋಗ್ಯವಂತರಾಗಿ ಬದುಕುವಂಥ ಒಂದು ಶಕ್ತಿಯನ್ನು ಕೊಡು. ಅವರಿದ್ದರೆ ಈ ಕ್ಷೇತ್ರದಲ್ಲಿ ನಾನು ಇದ್ದೇನೆ, ಇನ್ನು ಬೆಳೀತಾ ಇದ್ದೇನೆ, ಇನ್ನು ಬೆಳೆಯೋದಕ್ಕೆ ಅವಕಾಶ ನನ್ನ ಅಭಿಮಾನಿಗಳು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಾನು ತಿಳಿದಿದ್ದೇನೆ. ಆದ್ದರಿಂದ ಸದಾಕಾಲ ನನಗೆ ಅಭಿಮಾನಿಗಳು ಸ್ಮರಣೀಯ, ಪ್ರಾತಸ್ಮರಣೀಯರು ಹೌದು. ಆದ್ದರಿಂದ ಅವರೆಲ್ಲರಿಗೂ ಭಗವಂತನು ಉತ್ತಮವಾದಂಥ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಕೇಳಿಕೊಳ್ತಾ ಈ ರೀತಿ ನನ್ನನ್ನು ಇಲ್ಲಿ ಕರೆಸಿ ಈ ಕ್ಷೇತ್ರದಲ್ಲಿ ಎಲ್ಲ ಅಧ್ಯಾಪಕ ವೃಂದದವರ ಸಮ್ಮುಖದಲ್ಲಿ ನನಗೆ ಮಾತಾಡದೆ ಅವಕಾಶ ಮಾಡಿಕೊಟ್ಟಂಥ ಮತ್ತು ವ್ಯವಸ್ಥಾಪಕರು, ಅವರ ಮಡದಿಯವರಿಗೂ, ಸೀತಾರಾಮ್ ಶೆಟ್ಟರವರಿಗೂ, ಚೇತನ್ರವರಿಗೂ, ಎಲ್ಲ ವೃಂದದವರಿಗೂ ನಾನು ಧನ್ಯವಾದಗಳನ್ನು ಈ ರೀತಿ ಹೇಳ್ತಾ ಇದ್ದೇನೆ. ಶುಭವಾಗಲಿ, ದೇವರು ಅನುಗ್ರಹಿಸಲಿ. ನಾನು ಪೆರ್ಡೂರು ಮೇಳ, ಆಮೇಲೆ ಕದ್ರಿ ಮೇಳ, ಈಗ ಪ್ರಸ್ತುತ ನಮ್ಮ ಉಡುಪಿಯ DC ಆಗಿದ್ದಂಥ ಜನಸೇವಾ ಆಯೋಗದ ಅಧ್ಯಕ್ಷರಾಗಿರುವಂಥ ಟಿ ಶ್ಯಾಮ್ ಭಟ್ ಅವರ ಮೇಳದಲ್ಲಿ ಈಗ ಇದ್ದೇನೆ ನಾನು 18-19 ವರ್ಷಗಳಿಂದ. ನಮಗೆ ಎಲ್ಲ ಕಲಾವಿದರಿಗೂ ಒಂದು ಹೇಳಿದರೆ ಅವರು ಕಾಮಧೇನು ಸ್ವರೂಪರು, ಅವರನ್ನು ಕಲ್ಪವೃಕ್ಷ ಅಂತಲೇ ಕರೆಯುವುದು ಟಿ ಶ್ಯಾಮ್ ಭಟ್ರು. ಎಲ್ಲ ಕಲಾವಿದರಿಗೆ ಉತ್ತಮವಾದಂಥ ಮನೆ, ಅವರ ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ವ್ಯವಸ್ಥೆ ಇತ್ಯಾದಿ ಇತ್ಯಾದಿಗಳನ್ನು ಮಾಡಿಕೊಟ್ಟಂಥ ಶ್ಯಾಮ್ ಭಟ್ರ ಮೇಳದಲ್ಲಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ.
ಅಚ್ಚುಮೆಚ್ಚಿನ ಪಾತ್ರ ಯಾವುದು?
ಸರ್, ನಾನು ಹೆಚ್ಚಿನ ಪಾತ್ರಗಳನ್ನೆಲ್ಲ ಮಾಡಿದ್ದೆ. ನಾನು ಮಾಡಿದ ಪಾತ್ರಗಳೆಲ್ಲವೂ ಜನಗಳು ಮೆಚ್ಚಿದ್ದಾರೆ. ಯಾವ ಅದು ಇದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಅಭಿಮನ್ಯು ಮಾಡಿದ್ದೇನೆ, ಬಬ್ರುವಾಹನ ಮಾಡಿದ್ದೇನೆ, ಚಂಡಮುಂಡರು ಮಾಡಿದ್ದೇನೆ, ಸಂದರ್ಭ ಬಂದಾಗ ಮಹಿಷಾಸುರವು ಅರ್ಧ ಮಾಡಿದ್ದೇನೆ, ಮಧುಕೈಟಭರು ಮಾಡಿದ್ದೇನೆ, ಬ್ರಹ್ಮವಿಷ್ಣು ಮಾಡಿದ್ದೇನೆ, ಆದಿಮಾಯೆ ಮಾಡಿದ್ದೇನೆ, ದೇವಿಯನ್ನು ಮಾಡಲಿಲ್ಲ. ಯಾಕೆಂದರೆ ಸ್ವಲ್ಪ ನಾನು ಗಿಡ್ಡ ಇರುವುದರಿಂದ ನನ್ನ ಮುಖ ಚಂದ ಇಲ್ಲ, ಅದು ಮಾಡಿದ್ದೇನೆ. ಆಮೇಲೆ ಹಾಸ್ಯ ಪಾತ್ರದಲ್ಲಿ ಬರುವಂಥ ಕೃಷ್ಣಲೀಲೆ, ವಿಜಯ, ಮಕರಂದನಾಗಲಿ, ವಿಜಯನಾಗಲಿ, ಆಮೇಲೆ ಚಂದಗೋಪನಾಗಲಿ, ಹೀಗೆ ನಾನು ಮಾಡಿದ ಪ್ರತಿಯೊಂದು ಪಾತ್ರಗಳನ್ನು ಜನಗಳು ಮೆಚ್ಚಿದ್ದಾರೆ. ಆದ್ದರಿಂದ ಇಷ್ಟು ಮಾನ ಸಮ್ಮಾನಗಳಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ.
ಈಗ ಹೆಚ್ಚಾಗಿ ಹಾಸ್ಯ ಪಾತ್ರಗಳಲ್ಲಿ ಗುರುತಿಸಿಕೊಂಡಿದ್ದೀರಿ?
ಹೌದು, ಹೆಚ್ಚಿನಾಗಿ ಹಾಸ್ಯ ಪಾತ್ರ. ನನಗೆ ಆಳಂಗ ಗಿಡ್ಡ ಇರೋದ್ರಿಂದ ಬೇರೆ ದೊಡ್ಡ ವೇಷಗಳು ಯಾವುದು ಕೊಡುವುದಿಲ್ಲ.
ಆದ್ದರಿಂದ ಆಂಗಿಕವಾದಂಥ ಅಭಿನಯಗಳಿಗೆ ಈ ಗಿಡ್ಡ ದೇಹವೇ ಒಳ್ಳೆಯದು ಅಂತ ಹೇಳಿಕೊಂಡು ನಮ್ಮ ಯಜಮಾನರಾದ ಶ್ಯಾಮ್ ಭಟ್ರು ಹೆಚ್ಚು ಹಾಸ್ಯಕ್ಕೆ ನನ್ನನ್ನು ಕಳಿಸ್ತಾ ಇದ್ದಾರೆ.
ಪಟ್ಲರ ಜೊತೆ ಬಾಂಧವ್ಯ ಹೇಗಿದೆ ಸರ್?
ಅತ್ಯುತ್ತಮವಾದಂಥ ಬಾಂಧವ್ಯ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೊನ್ನೆ ನಾನು ಕಾರ್ಯಕ್ರಮ ಮಾಡುವಾಗಲೂ ಇದಕ್ಕೆ ಸಂಪೂರ್ಣ ಸಹಕಾರ ಪಟ್ಲ ಸತೀಶ್ ಶೆಟ್ಟಿ ಅವರ ಹೆಸರನ್ನೇ ನಾನು ಹಾಕಿದ್ದು, ಅವರ ಭಾವಚಿತ್ರಗಳನ್ನೇ ಹಾಕಿದ್ದು. ಆದರೆ ಅವರ ಮೇಳಕ್ಕೆ ನಮಗೆ ಹೋಗಲಿಕ್ಕೆ ಆಗುವುದಿಲ್ಲ, ಹೋಗುವಂಥ ಸ್ಥಿತಿಯಲ್ಲೂ ನಾವಿಲ್ಲ. ಯಾಕಂದರೆ ಈ ಮೇಳವನ್ನು ಬಿಡುವಂಥ ಸ್ಥಿತಿಯಲ್ಲಿ ಇಲ್ಲ ನಾನು. ಹಾಗಾಗಿ ಅತ್ಯುತ್ತಮವಾದಂಥ ಅವರು ನನ್ನನ್ನು ಅಣ್ಣ ಅಂತ ಕರೆಯುವುದು, ಪ್ರತಿ ದಿವಸವೂ ನಾವು ಸಂಬಂಧವನ್ನು ಉಳಿಸಿಕೊಂಡೇ ಇದ್ದೇವೆ. ಅವರ ಯಾವ ಕಾರ್ಯಕ್ರಮ ಆದರೂ ನನಗೊಂದು ತಿಳಿಸಿಲ್ಲ. ಮೇಳ ಮಾಡುವಲ್ಲಿಯೂ ಪ್ರಥಮವಾಗಿ ಕರೆದು ನನ್ನನ್ನು ಅವರು ಮಾತಾಡಿಸಿದ್ದು. ಯಾಕಂದರೆ ನೀವು ಪಾವಂಜೆ ಚಿಕ್ಕ ಮೇಳ ಮಾಡಿದ್ದೀರಿ, ನಾನು ದೊಡ್ಡ ಮೇಳವನ್ನು ಮಾಡ್ತಾ ಇದ್ದೇನೆ, ಏನು ನಿಮ್ಮ ಅಭಿಪ್ರಾಯ ಅಂತ. ನನಗೆ ತುಂಬ ಸಂತೋಷ ಆಯಿತು. ಮೇಳಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದೆ ನಾನು.